ಎಲ್ಜಿ ಫೌಂಡೇಶನ್ ಮತ್ತು ರೋಟರಿ ಅಧ್ಯಕ್ಷರಾದ ಲಕ್ಷ್ಮಣ್ ಗೌಡರು ಶಾಲಾ ಮಕ್ಕಳೊಂದಿಗೆ ಸಹಭೋಜನ ಮಾಡಿ ಶಾಲೆಯಲ್ಲಿ ಜನ್ಮದಿನ ಆಚರಣೆ. ಶ್ರೀ ಗಾಯತ್ರಿ ವಿದ್ಯಾಮಂದಿರ ಹಿರಿಯ ಪ್ರಾಥಮಿಕ ಶಾಲೆ, ಕೀಲಾರಿಪೇಟೆ, ಹೊಸಕೋಟೆ ಶಾಲೆಯಲ್ಲಿ ಮಕ್ಕಳೊಂದಿಗೆ ತಮ್ಮ ಹುಟ್ಟುಹಬ್ಬ ಆಚರಿಸಿ ಮಾತನಾಡಿದ ಲಕ್ಷ್ಮಣ್ ಗೌಡ್ರು.
ಮತ್ತೊಮ್ಮೆ. ದೀಪಜ್ಯೋತಿ ಪರಂ ಜ್ಯೋತಿ, ದೀಪಜ್ಯೋತಿ ಜನಾರ್ದನ, ದೀಪೋ ಹರತು ಮೇ ಪಾಪಂ, ದೀಪಜ್ಯೋತಿ ನಮೋಸ್ತುತೆ. ಶುಭಂ ಕರೋತು ಕಲ್ಯಾಣಂ, ಆರೋಗ್ಯಂ ಸುಖ ಸಂಪದ, ದ್ವೇಷ ಬುದ್ಧಿ ವಿನಾಶಾಯ, ಆತ್ಮ ನಮೋಸ್ತುತೆ. ಆತ್ಮಜ್ಯೋತಿ ಪ್ರದೀಪ್ತಾಯ, ಬ್ರಹ್ಮಜ್ಯೋತಿ ನಮೋಸ್ತುತೆ. ಕರ್ಮ ಸಮಾಧಿನಾ ಓಂ ಸಹನಾ ಭವತು, ಸಹನಾ ಭುನಕ್ತು ಸಹ ವೀರ್ಯಂ.
ಹಿಂಗೆ ಬನ್ನಿ, ಹಿಂದೆ ಬನ್ರಿ, ಹಿಂಗೆ ಬನ್ರಿ ಮಸ್ತ್ ಬಜ್ಜಿ ಮೇಡಮ್ ಅವರೇ.
ಹಿಂಗೆ ಕಳಿಸಿ ಸರ್, ಸ್ವಲ್ಪ ದಾರಿ.
ಇಲ್ಲಿ ಇಲ್ಲಿ ಇಲ್ಲಿ. ಇಲ್ಲಿ ಕೊಡಿ, ಇಲ್ಲಿ ಕೊಡಿ. ಬಾ, ಅಕ್ಕ ಜೊತೆ ಹೋಗು. ಪ್ರತ್ಯಕ್ಷ, ರೇವಂತ್, ಎಲ್ಲಿ? Come fast.
ಹರೀಶಣ್ಣ.
ಇಲ್ಲಿ ಬಾ ಕಂದ. ಏಯ್ ತೇಜು, ಅಲ್ಲಿ ಕ್ಲಾಸ್ ರೂಮ್ ಕ್ಲಾಸ್ ರೂಮ್ಗೆ ಹೋಗ್ಬೇಕು. Go for the class room. Go for the class room. ಅಲ್ಲಿ ಬಾ. ಇಲ್ಲಿ ಬಾ ಮತ್ತೆ. Go to the class room. Go to the class room. ಬಾ.
ನಮ್ಮ ಗಾಯತ್ರಿ ವಿದ್ಯಾಮಂದಿರದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಜನ್ಮದಿನದ ಆಚರಣೆ ವಾಡಿಕೆಯಾಗಿದೆ. ಈ ಶಾಲೆಗೂ ನನಗೂ ಮೊದಲಿನಿಂದಲೂ ಉತ್ತಮ ಬಾಂಧವ್ಯ. ಹಾಗಾಗಿ ನನ್ನ ಜನ್ಮದಿನ ಆಚರಣೆ ಮಾಡಿದ ಮೊದಲ ಜಾಗವಿದಾಗಿತ್ತು. ಈ ಶಾಲೆಯಲ್ಲಿ ವಿದ್ಯೆಯ ಜೊತೆಗೆ ನಮ್ಮ ಧರ್ಮ, ಸಂಸ್ಕೃತಿ, ದೇಶಾಭಿಮಾನ, ಜೀವನ ಶೈಲಿಯನ್ನ ಬೆಳೆಸುವ ಕೇಂದ್ರವಾಗಿದ್ದು, ಹೆಚ್ಚು ಬಡ ವಿದ್ಯಾರ್ಥಿಗಳು ವ್ಯಾಸಂಗ ಮಾಡುತ್ತಿದ್ದು, ನನ್ನ ಸೇವೆ ಈ ಶಾಲೆಗೆ ಸದಾ ಇರುತ್ತದೆ ಎಂದರು.
ಮಂದಿರದಲ್ಲಿ ನಾವು ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಬಹುಶಃ ನಾನು ಈ ಯಾವತ್ತಿನಿಂದ ನಾನು ಬರ್ತಡೇನ ಆಚರ್ಕಳ ಆಚರಣೆ ಮಾಡೋಕ್ಕೆ ಪ್ರಯತ್ನ ಮಾಡಿದ್ವೋ ಅದು ಇಲ್ಲಿಂದನೇ ಪ್ರಾರಂಭ ಆಯಿತು. ಕಾರಣ ಇಷ್ಟೇ, ನಮ್ಮ ಈ ರಾಷ್ಟ್ರೋತ್ಥಾನ ಹಿಂದೂ ಪರಿಷತ್ತಿನ ಶಾಲೆ ಆಗಿದ್ದರಿಂದ ಇಲ್ಲೆಲ್ಲ ಬಡ ಮಕ್ಕಳು ಬರ್ತಾರೆ ಮತ್ತು ನಮ್ಮ ದೇಶಭಕ್ತಿನ ಮತ್ತು ನಮ್ಮ ದೇಶದ ಪರಂಪರೆನ ತಿಳಿಸ್ಕೊಡೋಕ್ಕೆ ಭಾಳ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿ ಇಲ್ಲಿ ಶಾಲೆನ ಮುನ್ನಡೆಸ್ತಾ ಬರ್ತಿದ್ದಾರೆ. ಈ ಶಾಲೆನ ಕಟ್ಕೊಡ್ಬೇಕಾದಾಗೂ ಕೂಡ ನಾವಿಲ್ಲಿ ಸೀಟುಗಳು ಕೂಡ ನಾವೇ ಹಾಕ್ಸ್ ಅವರ ದಿನಾಚರಣೆ ಹುಟ್ಟಿದ ಹಬ್ಬ ದಿವಸನೇ ಮಕ್ಕಳ ದಿನಾಚರಣೆ ಅಂತ ಮಾಡ್ಕೊಂತಾರೆ. ಆದರೆ ಒಂದು ಪುಣ್ಯದ ಕೆಲಸ ಏನಪ್ಪ ಅಂತಂದರೆ ಅವತ್ತೇ ನಮ್ಮ ದಿನಾಂಕ ಕೂಡ ಇರೋದ್ರಿಂದ ಈ ಹುಟ್ಟುಹಬ್ಬನ ನಾನು ಕೂಡ ಇಲ್ಲ ಆಚರಣೆ ಮಾಡ್ಕೊತೀನಿ. ಹಂಗಾಗಿ ನನ್ನನ್ನು ಇಲ್ಲಿ ಕರೆಸಿ ಇವರಿಗೆ ಒಂದು ಸಣ್ಣ ಪ್ರಸಾದನ ವಿನಿಯೋಗನ ಮಾಡಿಕೊಡೋಕ್ಕೆ ನನ್ನನ್ನು ಇಲ್ಲಿಗೆ ಆಹ್ವಾನಿಸಿ ನನಗೆ ಗೌರವ ಆತಿಥ್ಯನ ಕೊಟ್ಟಂಥ ಎಲ್ರಿಗೂ ವಂದಿಸಿ ಮತ್ತು ಆ ಮಕ್ಕಳಿಗೂ ಕೂಡ ಭಗವಂತ ಒಳ್ಳೇದು ಮಾಡಲಿ. ನಮ್ಮ ದೇಶಭಕ್ತಿನ ಯಾವ ರೀತಿ ಸ ನೋಡ, ಆ ಮಕ್ಕಳು ಹೇಳ್ತಿದ್ರು, ಬಹುಶಃ ನಾವಿಲ್ಲೂ ಹೊಸಕೋಟೆಯಲ್ಲಿ ಯಾವ ಮಕ್ಕಳ ಕೈಲಿ ಅದನ್ನು ಹೇಳ್ಸೋಕ್ಕಾಗಲ್ಲ ಅನ್ಸುತ್ತೆ. ಎಂಥ ಶೂರರು ಬೇಕಾದರೂ ಇರ್ಬೋದು, ಎಂಥ ವೀರರು ಬೇಕಾದರೂ ಇರ್ಬೋದು, ಆದರೆ ಒಬ್ಬ ದಾನಿ ನೋಡ್ಕೋದು ಮಹಾ ಕಷ್ಟ ಅಂತ. ಆದರೆ ಈ ತ ಈ ಥರ ಪದಗಳು ನಮಗೆ ಗೊತ್ತಿರಲ್ಲ. ಹಂಗಾಗಿ ಈ ಕಲ್ಚರನ್ನು, ಈ ಸಂಸ್ಕೃತಿನ ಕಲಿಸ್ಕೊಟ್ಟಂಥ ಎಲ್ಲ ನಿಮ್ಮ ಶಿಕ್ಷಕ ವೃಂದದವ್ರಿಗೂ ಕೂಡ ಧನ್ಯವಾದಗಳು. ಅದಲ್ಲದೆ ನಮ್ಮ ಶೇಷಣ್ಣರು ಭಾಳ ಎಷ್ಟು ಕಮ್ಮಿ ಜನ ಇದ್ದರೂ ಕೂಡ ಯಾವುದೇ ಹಿಂಜರಿಯದೇನೆ ಒಂದು ಸಂಸ್ಥೆನ ಬಿಡಬಾರ್ದು, ಇದು ಬಿಟ್ಟರೆ ನಶಿಸಿ ಹೋಗ್ಬಿಡ್ತದೆ ಅಂತೇಳಿ ಈ ಸಂಸ್ಥೆನ ನಡ್ಸ್ಕೊಂಡ್ ಬಂದಿದ್ದಾರೆ. ಅವ್ರಿಗೂ ಕೂಡ ನನ್ನ ಹೃತ್ಪೂರ್ವಕದ ಧನ್ಯವಾದಗಳನ್ನ ಸಲ್ಲಿಸ್ತೇನೆ. Thank you.